Hi friends, welcome back to Harsh Deep YouTube channel. ಎಲ್ಲರೂ ಆರಾಮದೀರಿ? ನಾನು ಆರಾಮದೀನಿ ನೋಡ್ರಿ. ಎಲ್ಲರೂ ಆರಾಮದೀರಿ ಅಂತ ಅಂದ್ಕೊಂಡು ಇವತ್ತಿನ video ಸ್ಟಾರ್ಟ್ ಮಾಡಕತ್ತೇನೆ ರೀ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ video ಸ್ಟಾರ್ಟ್ ಮಾಡೇನಿ ರೀ. ಆ ಕಡೆ ದಿನ ರೋಡ್ ಕಡೆ ವಾಕಿಂಗ್ ಹೋಗ್ತಿದ್ದು ರೀ. ಇವತ್ತು ಈ ಕಡೆ ಹೊಲದ ಕಡೆ, ಭಾವಿ ಕಡೆ ಒಂದು ಸ್ವಲ್ಪ ಹೋಗಿ ಬರೋಣ ಅಂತ ಹೇಳಿ ಈ ಕಡೆ ಹೊಂಟಿದ್ದೇನೆ ರೀ. ಬರ್ರಿ, ನಮ್ಮ ಭಾವಿ ಮತ್ತು ಹೊಲ ಎಲ್ಲ ತೋರಿಸ್ತೇನೆ ರೀ ನಿಮ್ಗೆ ಇವತ್ತಿನ ವಿಡಿಯೋದಾಗ. ಇಲ್ಲೇ ಗೊಂಜಾಳ ಕೆತ್ತಿದಾರ ರೀ. ಗೊಂಜಾಳ ತೆನಿ ಮುರಿಯಾಕ ಆಳುಗಳ ಮತ್ತು ಅತ್ಯ ಮಾಮ ಎಲ್ಲರೂ ಬಂದಾರ್ರಿ. ಒಂದು ಸ್ವಲ್ಪ ಬಿಸಿಲಾತಂದ್ರೆ ತೆನಿ ಮುರಿಯಾಕ ಆಗಂಗಿಲ್ಲ, ಬಿಸಿಲು ಭಾಳ ಬಡಿತಿದೆ ಅಂತೇಳಿ ಲಗುಟ ಬಂದು ಕೂತಾರ್ರಿ 6 ಗಂಟೆಗೆ. ನೋಡ್ರಿ ಇಲ್ಲಿ ಎಷ್ಟೈತಿ ಅಂಥೇಳಿ. ಇವ್ರ ನಮ್ಮ ಮಾಮಾರ್ರಿ ಇವ್ರು. ನೋಡ್ರಿ, ಡೈಲಿ ನಮ್ಮ ಹೊಲ್ದಾಗ ಕೆಲಸ ಮಾಡೋರು ಅವರು ಬಂದಾರ್ರಿ ಬೆಳಗ್ಗೆನ. ಇನ್ನು 11 ಗಂಟೆ 11:30 ಅಷ್ಟೊತ್ತಿಗೆ ಬಿಟ್ಟು ಹೋಗ್ತಾರ್ರಿ ಅವ್ರು. ಹಂಗೆ ಮುಂದೆ ಹೊಂಟೇವು ನೋಡ್ರಿ ನಾವು. ಇಲ್ಲಿ ಗೊಂಜಾಳ ಕೆತ್ತಿದಾರಲ್ರಿ, ಅದ್ರ ಮುಂದಿಂದ ಹೊಲ ರೀ ಇದು. ಇಲ್ಲಿ ಕಬ್ಬು ಹಚ್ಚಿದಾರ್ರಿ. ಬೆಳಗ್ಗೆ ಬೆಳಗ್ಗೆ ಹೊಲ್ದಾಗ ತಿರ್ಗ್ಯಾಡಕ್ಕೆ ಎಷ್ಟು ಚಂದ ಇರ್ತೈತಿ ನೋಡ್ರಿ. ಆ ಗಿಳಿಗಳ ಸೌಂಡ್ ಮಾಡೋ ಶಬ್ದ, ಆಮೇಲೆ ಅದು ವಾತಾವರಣನ ಮಸ್ತ್ ಇರ್ತೈತಿ ರೀ. ನೋಡ್ರಿ ಎಷ್ಟು ಚಂದ ಐತಿ, ತಂಪೈತ್ರಿ ಹೊಲ್ದಾಗ. ಇಲ್ಲೆಲ್ಲ ಮೊದಲು ಅರ್ಶಿನ ಹಚ್ಚಿದ್ರಿ, ಈಗೆಲ್ಲ ಅರ್ಶಿನ ತೆಗ್ದಾರ್ರಿ. ಇನ್ನು ಇಲ್ಲೆಲ್ಲ ಕಬ್ಬು ಹಚ್ಚಾರ್ದಾರ್ರಿ. ಅರ್ಶಿನ ಎಲ್ಲ ತೆಗೆದು ಎಲ್ಲ ಪಾಲಿಶ್ ಅದು ಮಾಡಿಸಿ ಇನ್ನು ಮಾರಾಕ ಕೊಡೋರ್ದಾರ್ರಿ. ಇಲ್ಲಿ ಮುಂದೆ ನಮ್ಮ ಬಾವಿ ಕಡೆ ಹೊಂಟೇವ್ರಿ ನಾವು ಈಗ. ಈಗ ಅರ್ಶಿನ ಹೊಲ ಎಲ್ಲ ಇದು ಕುಲ್ಲಾನ ಐತ್ರಿ. ಇನ್ನು ಕಬ್ಬ ಲಾವಣಿ ಮಾಡೋರ್ದಾರ್ರಿ ಇಲ್ಲಿ. ಇಲ್ಲಿ ಶೇಂಗಾ ಹಚ್ಚಿದಾರ್ರಿ. ನೋಡ್ರಿ, ಶೇಂಗಾ ಎಷ್ಟು ಚಂದ ಬಂದೈತೆ ಅಂತ ಹೇಳಿ. ಕಾಯಿ ಆಗೈತೋ ಇಲ್ಲೋ ಇನ್ನೂ ಗೊತ್ತಿಲ್ರಿ ನನಗೆ. ನೋಡೋಣ, ಒಂದು ಕಿತ್ತು ನೋಡೋಣ ರೀ, ಕಾಯಿ ಆಗೈತೋ ಇಲ್ಲ ಅಂತ ಹೇಳಿ.
ಇದಕ್ಕೆ ಶೇಂಗಾ ಅಂತಾರು. ಬೆಡ್ ಮಾಡಿ ಹಾಕಿದ್ದೇವೆ ಇದನ್ನ.
ಬೆಡ್ ಮಾಡಿ ಅಂದ್ರೆ?
ಬೋದ್ ಮಾಡಿ.
ಹ್ಞೂ ಹ್ಞೂ
ಜಿಗ್ ಜಾಗದಾಗ ಹಾಕೈತಿ.
ಕಾಯಿ ಆಗೈತೆ ನೋಡ್ರಿ.
ಹ್ಞೂ.
ಒಂದು ಕಿತ್ತ. ಹೌದಲ್ಲ, ಕಾಯಿ ಆಗೈತಿ.
ನಾ ಹೇಳಕ್ಕಿ.
ಹೌದೇನೇ ಹೇಳಕ್ಕೈತಿ ಒಂದ್ಸಲ. ಇನ್ನ ಅಷ್ಟು ಕಾಯಿ ತುಂಬಿರಂಗಿಲ್ಲಲ್ಲ.
ಹ್ಞೂ, ಕಾಗಿರಂಗಿಲ್ಲ.
ಬಾಳೆ ಗಿಡ ದೂರ ಭಾಳ ಮಾಡ್ರಲ್ಲ ಮನಿ ಬಿಟ್ಟ. ಖರೆ ಅಲ್ಲಿ ಮನಿ ತೆಗಿತ್ತ ಬರೋಬ್ಬರಿ ಇತ್ತದು.
ಈಗ 3 ಎಕರೆ ಅಲ್ಲಿ ಬೆಳಿತಕ.
ಕಬ್ಬ ಅಲ್ಲಿ ಬಳಿ ತಕ್ಕ 3 ಎಕರೆ. ಇಲ್ಲಿ ಮೋಟ್ರ್ ಚಾಲೂ ಮಾಡಾಕ ಒಂದು ಡಬ್ಬಿ ಐತ್ರಿ.
ಈಗ ಬೀಜಕ್ಕೆ ಬಿಟ್ಟೈತಿ ತುಂಬ.
ಇದನ್ನ ಬೀಜಕ್ಕೆ ಬಿಟ್ಟಾರನ ಕಬ್ಬ?
ಬಾಯಿ ಹಚ್ಚಾಕ ಬೀಜಕ್ಕೆ ಬಿಟ್ಟೈತಿ.
ಹ್ಞೂ ಹ್ಞೂ.
ಇದು ವೈರ್ ಐತೆ ನೋಡ್ಕೊಂಡು. ಇಲ್ಲಿಂದ 3 ಪಾಕೆಟ್ ಗೊಂಜಾಳ ಐತಿ ಐತಿ.
ಹೈಟೆಕ್.
ಇದ ತೊಗರಿ ಗೊಂಜಾಳ ಆಡುಗಳಿಗೆ ದನಗಳಿಗೆ ಮೇವು ಹಾಕಿದೆವು.
ಹ್ಞೂ ಹ್ಞೂ.
ಈಗ ತೊಗರಿ ತಕೊಂಡೆವು, ಕೊರದೆವು, ಮತ್ತು ಹೊಳಿ ತೆಗ್ದೈತಿ, ಕಾಯಿ ಆಗೈತಿ, ಆಡುಗಳಿಗೆ ಮೇವು ಆಗತೈತಿ.
ಹ್ಞೂ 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 ಹ್ಞೂ.
ಇದಾಗೈತಿ ನೋಡಿ ಗುಲಾಬಿ. ಇಲ್ಲೊಂದ್ ಜರ ಹೂವು ಆಗ್ತೈತಿ.
ಒಂದು ಸ್ವಲ್ಪ ಕಸಾದು ತೆಗಿಬೇಕಲ್ಲ ಇದನ್ನ.
ಹ್ಮ್ ಹ್ಮ್.
ಹ್ಞೂ. ನೀನು ಅನ್ನೋದು ಎರಡು ಅರ್ಧ ಅರ್ಧ ಮಸ್ತ್ ಆಗಿದಲ್ಲ.
ಇಲ್ಲೊಂದೈತೆ ಮನಿ ಕೆಂಪಾಗಿದ್ದಲ್ಲ.
ಹ್ಞೂ. ಅದು ಕಂಟಿ ಐತಿ.
ಅದ ಇಲ್ಲಿ ಐತಿ ನೋಡಿ ಇಲ್ಲಿ.
ಈ ಪೆರು ಗಿಡ ಕಲ್ಮಿ ಐತೇನ ಚಿತ್ತ ತಪ್ಪಲ್ ಅಡ ಆಗ್ಲಾಕೈತಿ.
ಹ್ಮ್ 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 ಹ್ಮ್.
ಕಾಯಿ ಭಾರಿ ಆಗ್ತಾವ ನೋಡಿ ಇವು.
ಅದು ಒಂದು ಇಲ್ಲಿ ಐತಿ. ಕಸ ಭಾಳ ಆಗೈತಿ ಇಲ್ಲಿ.
ನೋಡ್ರಿ ನಮ್ಮ ರಾಯಬಾದಾಗ ಹೂ ಎಷ್ಟು ಅದಾವ ಅಂತ ಹೇಳಿ. ಎಲ್ಲಿ ನೋಡಿದ್ರು ಹೂವ ಹೂ.
ಇದೆಲ್ಲ ಸೇವಂತಿ ಐತಿ. This is our heart.
ಶೇವಂತಿ ಹೂವಿನ ಗಿಡ ಎಲ್ಲ ಯಾಕೆ ಒಣಗ್ಯಾವಲ್ಲ?
Hmm hmm.
ನೋಡ್ರಿಪ್ಪ ನಮ್ಮ ಬಾವಿ ಹೆಂಗೈತಿ ಅಂತ ಹೇಳಿ. ಸೇಮ್ ಒಂಥರ ಸ್ವಿಮ್ಮಿಂಗ್ ಪೂಲ್ ಇದ್ದಂಗೈತಿ. ನೋಡ್ರಿ ಇವ್ರು ಇಳ್ದು ಹೊಂಟಾರ ಕೆಳಗೆ. ನಾನು ಇಳ್ದು ಹೊಕ್ಕೇನ್ ಗಬ್ರಿ. ನಾನು ಬರ್ಲೇನ್ರಿ?
ನಂದೊಂದು ಬ್ರಷ್ ತೊಳ್ಕೊಡು. ಇದು ಎಲ್ಲಿದ್ ನೀರು ಬೀಳ್ತೈತೆ ಬಾವ್ಯಾಗ?
ಬೋರ್ ನೀರು, ಬೋರ್ ಚಾಲೂ ಮಾಡಿದ್ವಿ. ನೀರು ಸ್ಟಾಪ್ ಮಾಡಕ್.
ಕುಡಿ ನೀರೆಲ್ಲ ಇವ. ಈಶಾಡಕ್ಕೆಲ್ಲ ಮಸ್ತ್ ಐತಿ ನೋಡ್ರಿ.
ಸಡಕ್ ಬರ್ತೈತೇನ?
ನಾ ಕಿನಾಲ್ದಾಗ ಈಶಾಡಿದನು, ಮತ್ತೆ ಇಲ್ಲಿ ಬರಂಗಿಲ್ಲ. ಎತ್ರ ಗಿಡ ಇರದ?
ತೊಗರಿ.
ತೊಗರಿ ಗಿಡ ಕಾಯಿ ಆಗ್ಯಾವನ? ಇಂಥ ತೊಗರಿನ ಬೇಕಾಗಿತ್ತ ಅಂಗಡ್ಯಾಗ ನಿಮಗೆ? ನಾವೀಗ ನಮ್ಮ ಬಾಳಿ ಗಿಡದ ಕಡೆ ಹೊಂಟೇವ್ರಿ. ಬಾಳಿ ಗಿಡ ಮತ್ತು ಎಲಿ ಬಳಿ ಅಲ್ಲೇ ಅದಾವ ನೋಡ್ರಿ. ಇದೆಲ್ಲ ಜೊತೆ ಹೊಸದ ಎಲಿ ಬಳಿ.
ಇದು ಲಾವಣಿ ಮಾಡಿ ಒಂದು 6ರಿಂದ 8 ತಿಂಗಳ.
ನಾ ಲವಣಿ ಮಾಡಿ ಹೋಗಿದ್ದೆ ಎಲಿ ಬಳಿ ರೀ ಇದು.
ಮಸ್ತ್.
ಫಸ್ಟ್ ಟೈಮ್ ಪೂಜಾ ಮಾಡಿ ನಾಟಿ ಮಾಡಿ ಹೋಗಿನ್ರಿ ನಾ ಒಂದು ಎರಡು ಮೂರು ಗಿಡ. ಅಲ್ಲಿಂದ ಮುಂದೆ ನಮ್ಮ ಮಾಮಗಳು ಮಾಡಿರು ಅದೇ ಎಲಿ ಬಳಿ ರೀ ಇದು. ಇಲ್ಲಿ ಕರಿಬೇವು ನೋಡ್ರಿ, ಎಷ್ಟು ಚಂದ ಸಿಗ್ತೈತಿ. ನಮ್ಮ ಬಾಳೆ ಗಿಡಗಳು ಬಂದು ನೋಡ್ರಿ ಇಲ್ಲಿ. ಗೊನಿ ಹೆಂಗಾಗ್ಯಾವ ನೋಡ್ರಿ, ಇನ್ನ ಎಳಕದಾವು.
ಜವಾರಿ ಬಳಿ ಗಿಡ.
ಜವಾರಿ ಏನ್ರಿ ಇದು? ಇಲ್ಲಿ ನಡಕ್ ನಡಕ್ ಮೆಣಸಿನ ಗಿಡಗಳು ಅದಾವು.
ಇಲ್ಲಿ ಸದ್ಯದಾಗ ಬಾಳೆ ಗಿಡಕ್ಕೆ ಪೂಜೆ ಮಾಡೋದನ್ನ.
ಇನ್ನ ಇಲ್ಲಿ ಕಾಯಿ ಮುರಿದಿಲ್ಲ ಅಂತ.
ಗಿಡ ಬಂದಾವಲ್ಲ, ದೊಡ್ಡ ಆಗಿದಾವ ಈಗ.
ಹೌದು.
ಬಾಳೆ ಗಿಡಕ್ಕೆ ಪೂಜೆ ಮಾಡಿ ಮುತ್ತೈದೆಯರಿಗೆ ಉಡಿ ತುಂಬಿ ತೆಗೋದಿಲ್ಲ. ಚಲೋ ಬಂದಾವ.
ಚಲೋ ಬಂದಾವಲ್ಲ ಕಾಯಿ.
ತಿಂದವ್ರ ಗಂಡ ಹಿಡಿಬೇಕು ನೋಡ.
ನೋಡ್ರಪ್ಪ, ತಿಂದವ್ರ ಗಂಡ ಹಿಡಿಬೇಕು ಹಂಗೆ ಬಂದಾವಂತ ಬಾಳಿಕಾಯಿ. ಯಾರಿಗೆ ಗಂಡ ಹುಟ್ಟಿಲ್ಲ, ಗಂಡ ಮಕ್ಳು ಬೇಕು ಅವ್ರು ನಮ್ಮ ಮನೆಗೆ ಬರ್ರಿ ಬಾಳಿಕಾಯಿ ತಿನ್ನಾಕ.
ಬಾಯಿಲೆ.
ಇಲ್ಲೇ ಸೈಡ್ಕ ಎಲೆ ಬಳ್ಳಿ ಐತ್ರಿ. ನೋಡ್ರಿ, ಎಲೆ ಬಳ್ಳಿ ಹೆಂಗ್ ಬಂದೈತಿ.
ಮೊದಲ ಇವ ಗಿಡಗಳು ಹಚ್ತೀವು, ಬೀಜ ತಂದು ಹಾಕಿ ಇವು ಡೆವಲಪ್ ಆಗನ ಬಳ್ಳಿ ಕೊರ್ಕೊಂಡು ಬಂದ ಬಳ್ಳಿ ಅವನ ಚುಚ್ತೇವು. ಹಸಿ ಇರುತ್ತೆ, ಚುಚ್ಚಾನ ಅವ ಚಿಕ್ಕೋತ ಮ್ಯಾಗ ಏರ್ತೈತಿ.
ಏ, ಚುಚ್ಚುದಲ್ಲದ ಇದ, ಹಿಂಗ ತೆಗ್ಗ ಕೆದ್ರಿ ಕಶಿಂದ ಮುಚ್ಚಿದ್ದು ಅವಾಗ ಅಲ್ಲ? ಹಾ, ಅದ್ ಜೋರ್ಲಿ ಮುಚ್ಚಾಕ್ಬೇಕು ತುಳ್ದಲ್ಲ. ಈ ಬಳ್ಳಿ ಹೆಂಗಿರ್ತೈತಿ ಅಂತ ನೋಡಲ್ದವ್ರು ನೋಡ್ರಿಪ್ಪ ಹೆಂಗಿರ್ತೈತಿ ಅಂತ ಹೇಳಿ. ನಾವ ನೋಡ್ರಿಲ್ಲ ಎಷ್ಟೋ ದಿನ ಎಲಿ ಬಳ್ಳಿ ಹೆಂಗಿರ್ತೈತಿ, ಎಲಿ ಬಳ್ಳಿ ಎಲಿ ಬಳ್ಳಿ ಅಂತಾರು ಅಂತ ಹೇಳಿ. ಇಲ್ಲಿ ಬಂದ್ಮೇಲೆ ನಮಗೂ ಎಲಿ ಬಳ್ಳಿ ಹಿಂಗೆ ಇರ್ತೈತಿ ಅನ್ನೋದು ಗೊತ್ತಾಗೈತಿ. ಇದು ಎಲಿ ಬಳ್ಳಿ ಐತಲ್ರಿ, ಇದು ಸುತ್ತಾಕೋತ್ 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 ಇನ್ನ ಮ್ಯಾಗ ಹೋಗ್ತೈತ್ರಿ. ಈ ಗಿಡ ಎಲ್ಲಿವರೆಗೂ ಬೆಳ್ದೈತ್ಲ ಅಲ್ಲಿವರೆಗೂ ಇದು ಎಲಿ ಬಳ್ಳಿ ಹೋಗ್ತೈತ್ರಿ ಇನ್ನ. ಇಲ್ಲೆಲ್ಲ ಅರಿಶಿನ ಹಚ್ಚಾರ್ದಾರ್ರಿ, ಅದ್ರ ಸಂಬಂಧ ಮಣ್ಣು ಕಟ್ಸ್ಯಾರ ಇಲ್ಲಿ. ಇದು ಹೊಸ ನೆಲ ಐತ್ರಿ. ಮೊದಲೆಲ್ಲ ಇದೆಲ್ಲ ಬೀಳು ಬಿದ್ದಿತ್ರಿ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿ ಇಲ್ಲಿ ಮಣ್ಣು ಕಡ್ದ ಇನ್ನು ಅರಿಶಿನ ಹಚ್ತಾರ್ರಿ. ಇಲ್ಲಿ ಬತ್ ನೋಡ್ರಿ ನಮ್ದು ಹಳಿದ ಎಲಿ ಬಳ್ಳಿ. ನೋಡ್ರಿ, ಎಲಿ ಹೆಂಗೆ ಮ್ಯಾಗ ಮ್ಯಾಗ ಚಿಕ್ಕೋತ್ ಹೋಗಿದಾವ ಅಂತ ಹೇಳಿ ಬಿಟ್ಟಾರ ಒಳಗೆ ಹೋಗಕ್ಕೆ. ನೋಡ್ರಿ. ಹಳಿದಾಗೈತ್ರಿ ಇದು, ಭಾಳ ವರ್ಷದಿಂದ ಐತ್ರಿ. ಇದನ್ನ ಎಲಿ ಬಳ್ಳಿ ತೆಗಿತಾರ ಇದನ್ನೆಲ್ಲ ಕಿತ್ತ. ಆಮೇಲೆ ಅಲ್ಲಿ ಐತಲ್ರಿ, ಅದಷ್ಟೇ ಇರ್ತೈತ್ರಿ ಎಲಿ ಬಳ್ಳಿ. ಇದೆಲ್ಲ ಹಳಿದಾಗೈತೆ ನಾನು ಎಲಿ ಅಷ್ಟು ನೋಡ್ರಿ ಹೆಂಗೆ ಕರ್ಕರ್ಗಾಗಿದಾವ ಎಲಿ ಅಂತ ಅನ್ಕೋತೀನಿ.
ಜವಾರಿ ನುಗ್ಗಿಕಾಯಿ.
ಜವಾರಿ ನುಗ್ಗಿಕಾಯಿ. ಜವಾರಿ ನುಗ್ಗಿಕಾಯಿ ಇವ ನೋಡ್ರಿ, ಇದ್ ನುಗ್ಗಿ ಗಿಡ ರೀ ಇದು. ನೋಡ್ರಿ ಹೆಂಗೈತಿ ಮ್ಯಾಗೆಲ್ಲ. ಅಲ್ಲಿ ಸ್ಥಾನ ಹೋಗಿ ಒಂದು ರೌಂಡ್ ಹಾಕೊಂಡ್ ಬರ್ತೇನೆ ದಂಡಿ ತಕ.
ಬೇಡ, ಇಲ್ಲದ ಬಾ.
ಹೋಗಿ ಬರ್ತೇನಲ್ಲ ನಾ. ಇದನ್ನ ಸುತ್ತ ಹಾಕಿಲ್ಲ ಎಲಿ ಬಳ್ಳಿ. ಈ ಎಲಿ ಬಳ್ಳಿಗಂಕ ಬಂದಿರ್ಲಿಲ್ಲ.
ಅಲ್ಲೇ ಮನೆ ತಕನ ಒಂದು ಎಲೆಬಳ್ಳಿ ಇತ್ತು ರೀ. ಅಲ್ಲಿ ಒಳಗೆ ತಿರ್ಗಾಡ್ತಿದ್ದೀನಿ ರೀ ನಾನು. ಇದೊಂದು ಸ್ವಲ್ಪ ಮನೆ ಬಿಟ್ಟು ದೂರ ಐತೆ, ನಾನು ಈ ಕಡೆ ಜಾಸ್ತಿ ಬಂದಿರಲಿಲ್ಲ ರೀ. ಈ ಕಡೆ ಒಂದು ಬಾಗ್ಲ ಎಲ್ಲಿ ಬಿಟ್ಟಾರ ಅಂತ ತೋರಿಸ್ತೀನಿ ಬರ್ರಿ ನಿಮಗೆ. ಇಲ್ಲ ಐತೆ ನೋಡ್ರಿ. ಈ ಕಡೆಯಿಂದ ಬರೋರು ಬರ್ಬೋದು, ಆಮೇಲೆ ಆ ಕಡೆಯಿಂದ ನಾವು ಆಗ ಬಂದಿಲ್ಲ, ಆ ಕಡೆಯಿಂದ ಬರೋರು ಬರ್ಬೋದು ರೀ. ಈ ಹೊಲ್ದಾಗು ಮೊದ್ಲು ಅರಿಶಿನ ಇತ್ತು ರೀ, ಇಲ್ಲಿ ಎಲ್ಲ ಕಬ್ಬ ಹಚ್ಚಾರ್ದಾರ್ರಿ. ಇನ್ನು ಅರ್ಶಿಂದ ಕೆಲಸ ಭಾಳ ಅಲ್ರಿ, ಯಾರಿಗೆ ಮಾಡಕ್ಕೆ ನೀಗಂಗಿಲ್ಲ. ಮೊದ್ಲಿನವರೆಲ್ಲ ಮಾಡ್ತಿದ್ರು, ನಡೀತಿತ್ತು. ಈಗಿನವ್ರಿಗೆ ಎಲ್ಲಿ ಮಾಡಕ್ಕೆ ನೀಗ್ತಿತ್ತು ರೀ. ಹಾಗಾಗಿ ಇದು ಎಲ್ಲ ಕಬ್ಬಾಗೋದೈತ್ರಿ ಇನ್ನು. ಅಲ್ಲಿ ನಮ್ಮ ಯಾರ್ದ್ರಿ ಅದ ಮಾಮನ ಅಪ್ಪ ಮತ್ತು ತಡಿ ನಮ್ಮ ಮಾಮನ ಅಪ್ಪಂದ ಮತ್ತು ಆಯಿದ ತಡಿ ಐತಿ ನೋಡ್ರಿ ಅಲ್ಲಿ. ನಿಂದ್ರಿ, ಸಮೀಪ ಹೋಗೋಣ, ತೋರಿಸ್ತೇನೆ ರೀ. ಎಲ್ಲಿ ಕಾಯಿನ ಕಾಣೋದಲ್ರಿ ಗಿಡಕ್ಕೆ? ಹಾಂ, ಅಲ್ಲಿ ಒಂದು ಇಲ್ಲಿ ಒಂದು ಅಷ್ಟಾಗಿದಾವು. ನೀವು ನಡಿತೀರಿ, ನಾ ಬರ್ತೇನೆ. ಹಾಂ, ನೋಡ್ರಿ, ನಾ ಇಲ್ಲಿ ತಡಿ ಕಟ್ಬಿಟ್ಟಾರ್ರಿ. ನಾ ಇವತ್ತು ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡಕತ್ತೇನೆ ರೀ. video ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ video ಇಷ್ಟ ಆಗಿತ್ತಂದ್ರೆ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನಂತ್ರಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ.